ಕಣೆ ನಿಂಗಮ್ಮ, ಆ ಗುಂಡಜ್ಜಿ ಎದ್ದೆದ್ದೇಸ್ಕೆಲೇನೆ ಏನ್ ಹಂಗ್ ತಾರಾಡ್ಕೊಂಡು ಹೋಗ್ತಾಳೆ ಹಂಗೇನೆ ಹೊಲ್ದಾಕೆ ಗರಿ ಎಲ್ಲ ಕೂಡಾಕಕ್ಕೆ. ಹೊಯ್, ಆ ಅಜ್ಜಿಗೆ ನೀವಟ್ ಆಸೆ ಕೊಟ್ಟೇನೋ ಏನೋ ದೇವ್ರು. ಏ ತಕ, ಮಕ್ಳು ಒಂದಿಟ್ಟಿನ ಸೆನಕ್ ನೋಡ್ಕೊಂಬಂಗಿದ್ರೆ ಇನ್ನ ಕುಡಿಕಳ ಆ ಅಜ್ಜಿ. ಮಕ್ಳು ಒಂದ್ ತುತ್ ಮುದ್ದೆ ಇಕ್ತಿದ್ರು ನಾವು ತಾರಾಡ್ತಾಳ ಹಂಗೇನೆ ಬದುಕ್ ಮಾಡಕ್ಕೆ. ಇದ್ಯಾಕಪ್ಪ ಒಬ್ನೇ ಬರ್ತಾ ಇದ್ಯಾ? ಕಾಯ್ಕಿಳರ್ನ ಕರ್ಕೊಂಬತ್ತೀನಿ ಅಂತಂದೆ, ಏನಂದ್ರ ಅವ್ರ ಮಂತಾಗಿದ್ರ ಇಲ್ವಾ ಕಾಯ್ಕಿಳರು?
ಇತ್ತು ಕಣೆ, ಅವಣ್ಣಯ್ಯ ಉಂಬ ಕುಕೊಂಡಿತ್ತು. ಉಂಡು ಬತ್ತೀನಿ ಹೋಗಪ್ಪ, ರೋಟಿ ಕುಡ್ಗುಲು ಎಲ್ಲನ ತಕೊಂಡು ನಿಮ್ಮಂತಾಗಿರು ಬತ್ತೀನಿ ನಿಮ್ಮಂತಕೇನೆ ಅಂತ ಅಂತು, ಅದಕ್ಕೆ ಬಂದೆ.
ಅಲ್ಲ, ನಾವಿನ್ನ ಕಸ ಪಸ ಬಾಡ್ದು ಅವಾಗಿನ ಕಾಪಿ ಕುಡಿತಿರ್ತೀವಿ. ಅವಜ್ಜಿ ಆಲೆನೆ ಒಲಿ ಬಟ್ಟೆ ತಕೊಂಡು ಹೊಲ್ತ ಕ್ವಾಲ್ಟ್ ಬಿಡ್ತಾಳೆ. ಹೋಗಿ ಗರಿ ಎಲ್ಲ ಕೂಡಾಕಿ ಒಂದಕ್ಕೆ ತಿರ್ಗಾ ಬಂದು ಅಡ್ಗೆ ಮಾಡ್ಕೊಂಡು ಉಂಡು ಎಲ್ಲ ಮುಸ್ರೆ ಎಲ್ಲ ತೊಳೆದಿಕ್ಕಿ ಆಮೇಲೆ ಹೋಗ್ತಾಳೆ ಗರಿ ಸಿಗಿಯಕ್ಕೆ. ಬೈಗಾಗ ತಕನ ಸಿಗಿತಾಳೆ, 6 ಗಂಟೆ ಆದ್ರೂ ಬರಲ್ಲ. ಒಂದ್ ವಾರ ಓದ್ಕೊಂಬತ್ತಾಳ ಕಡ್ಡಿನ ದಿನಾನ. ಈಟೊಂದ್ ವಯಸ್ಸಾದ್ರೂನು ಕೂಲಿ ನಂಗೆ ತಾರಾಡ್ಕೊಂಡು ಹೋಗ್ತಾಳ ಅವಜ್ಜಿ. ಯಾರನ್ನ 10 ರೂಪಾಯಿ ಕೊಡೋದಿದ್ರು ಸಾಕು, ಏ ನಂಗೆ ಜೋರ್ ಮಾಡಿಸ್ಕೊಂಬತ್ತಾಳೆ ದುಡ್ಡ. ದುಡ್ಡು ಕುಡಿಕಿ ಕುಡಿಕಿ ಹಂಗೆ ಸಾಯ್ತಾಳ ಅವಳು, ಹೊಟ್ಟೆ ತಿನ್ಲಾರ್ದೇನೆ. ಅಲ್ಲ, ಏನ್ ಬದುಕ್ ಮಾಡ್ತಾಳೆ ಈ ವಯಸ್ಸಾಗೆ? ಮಕ್ಳನ್ನು ನೋಡ್ಕೊಂಬಲ್ಲ ಏನಿಲ್ಲ, ಏನ್ ಇರೋದ ಮಾಡ್ಕೊಂಡು ಉಂಡು ಸುಮ್ಮನ್ ಮಂತ ಕೂಕಮದ್ ಬಿಟ್ಟು ತಾರಾಡ್ತಾಳ ಹಂಗೇನೆ. ಅಲ್ಲ ಕಣೆ ಲಸ್ಮಕ್ಕ, ಅದೇ ಕೆಂಚಮ್ಮ ಇದ್ದಾಳಲ್ಲ, ಆ ಕೆಂಚಮ್ಮ ಆಲೇನೆ ಅದೇ ಅವಾಗ ಸೆಣಕಿಲ್ಲ ಅಂತ ಹೇಳಿ ಮನೆ ಕೆಂಡಿದ್ಲಲ್ಲ, ಆಸ್ಪತ್ರೆಗೆ ಹೋಗಿ ಬಂದ್ಲಲ್ಲ ಒಂದ್ ವರ್ಷದಿಂದ, ಅವಾಗಿಂದ ನಮ್ಮ ಮನೆ ಬಿಟ್ಟು ಎಲ್ಗೂ ಹೋಗೋದೇ ಇಲ್ವಲ್ಲೇ. ಅದೇ ನೆಪ ಮಾಡ್ಕೊಂಡು ಮನೆಗೆ ಸೇರ್ಕೊಂಡವಳೆ, ಏನ್ ಹಂಗೆ ದುಡ್ಡು ಓಟ್ಕೊಂಡವಳೆ ಅಮ್ಮಂಗೆ. ಅಲ್ಲಲ್ಲ ಅಲ್ಲ, ತೀರಾ ಕೈಲಾಗಲ್ವೇನೋ ಅಮ್ಮಂಗೆ, ಮನೆಗೆ ಸೇರ್ಕೊಂತಾಳೆ, ಬದುಕು ಬಾಳು ಮಾಡಕ್ ಹೋಗಕ್ಕಾಗಲ್ಲ.